ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಒಂದು ತುಂಬಾ ಉಪಯೋಗವಾಗಿರುವಂಥ, ಹೆಲ್ತಿಗೆ ತುಂಬ ಬೆನಿಫಿಟ್ಸ್ ಇರುವಂಥದ್ದು ಈ ಬುಸುಂಡೆಕಾಯಿ ಗಿಡ, ಅಂದರೆ ಬುಸುಂಡೆಕಾಯಿ ಅಂತ ಕರೀತಾರೆ ಇದನ್ನು ಹಳ್ಳಿಗಳ ಕಡೆ. ಇದು ತುಂಬ ಸಿಕ್ಕಿದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದರಿಂದ ಹುರುಳಿಕಾಳು ಹುಳಿ ಮಾಡ್ತಾರೆ, ಹುರುಳಿಕಾಳು ಹುಳಿ ಜೊತೆ ಹಾಕಿ ಹುಳಿ ಮಾಡ್ತಾರೆ, ಹಾಗೆಯೇ ಚಟ್ನಿ ಮಾಡ್ತಾರೆ. ತುಂಬಾ ಒಳ್ಳೆಯದು, ಕೆಮ್ಮಿಗಂತೂ ತುಂಬ ಒಳ್ಳೆಯದು ಇದು. ಎಲ್ಲಿ ಸಿಕ್ಕಿದ್ರೂ ಬಿಡಬೇಡಿ. ಈ ಥರ ಬಸುಂಡೆಕಾಯಿ ಸಿಕ್ಕಿದಾಗ ತೊಗೊಬಂದು ಬೇಳೆ ಸಾಂಬಾರು ಜೊತೆಲಾದರೂ ಹಾಕಿ ಬೇಳೆ ಸಾರು ಮಾಡ್ಬೋದು, ಅಥವಾ ಕಾಳು ಹುರಿದಾಕಿ ಹುರುಳಿಕಾಳು ಹುಳಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹುಷಾರಿಲ್ದಿರೋ ಟೈಮಲ್ಲಿ ಇದನ್ನು ಜಾಸ್ತಿ ತಿಂತಾರೆ. ಕೆಮ್ಮು ಜಾಸ್ತಿ ಆದಾಗ, ಕೆಮ್ಮು ಏನೇ ಪ್ರಯತ್ನ ಮಾಡಿದ್ರೂ ಹೋಗದೇ ಇದ್ದಾಗ ಈ ಥರ ಬಸುಂಡೆಕಾಯಿ ಸಿಕ್ಕಿದ್ರೆ ತೊಗೊಬಂದು ಹುಳಿ ಮಾಡಿಕೊಂಡು ಕುಡೀತಾರೆ. ನೋಡಿದ್ರಲ್ಲ, ಈ ಥರ ಬಿಡಿಸ್ಕೊಂಡು ಹುಳಿ ಮಾಡೋದು ನಿಮ್ಗೆ ಏನಾದರೂ ಬೇಕಿದ್ದರೆ ನಾನು ತೋರಿಸ್ಕೊಡ್ತೀನಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ.
ಇಲ್ಲ, ಇನ್ನು ಇಷ್ಟೇನಾ?
ಈ ಥರ ಈ ಕಾಯಿನ ಎಲ್ಲ ಸಿಪ್ಪೆ ತೆಗೆದು ಹಿಂದೆಗಡೆ ತೊಟ್ಟಿರುತ್ತಲ್ಲ ಅದನ್ನು ತೆಗೆದು ಆ ನಂತರ ಸಣ್ಣದಾಗಿ ಜಜ್ಜಾಕಬೇಕು ಅಥವಾ ಕಟ್ ಮಾಡಿ ಹಾಕಬೇಕು ಸಾಂಬಾರಿಗೆ. ತುಂಬಾ ಸೂಪರಾಗಿರುತ್ತೆ ಸಾಂಬಾರಂತೂ. Thank you.